ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಇಂದಿನಿಂದ ಆರಂಭಗೊಂಡಿದ್ದು, ಬೆಳಗಾವಿಯಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನ ನಡೆಸಲಾಯಿತು. ಸಮಾನತೆಯ ಹರಿಕಾರ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಶ್ರೀ ಬಸವೇಶ್ವರರ ಜಯಂತ್ಯೋತ್ಸವಕ್ಕೆ ಇಂದಿನಿಂದ ಬೆಳಗಾವಿಯಲ್ಲಿ ಆರಂಭಗೊಂಡಿದೆ. ಇಂದು ಬೆಳಗಾವಿಯ ಬಸವ ವೃತ್ತದ ಉದ್ಯಾನವನದಲ್ಲಿರುವ ಜಗಜ್ಯೋತಿ ಶ್ರೀ ಬಸವೇಶ್ವರರ ಮೂರ್ತಿಗೆ ನಾಗನೂರು ರುದ್ರಾಕ್ಷಿ ಮಠದ ಶ್ರೀ ಅಲ್ಲಮಪ್ರಭು ಸ್ವಾಮೀಜಿ ಮತ್ತು ಕಾರಂಜಿ ಮಠದ ಶ್ರೀ ಗುರುಸಿದ್ಧ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಮಹಾಪೌರರಾದ ಮಂಗೇಶ್ ಪವಾರ್, ಉಪಮಹಾಪೌರರಾದ ವಾಣಿ ಜೋಶಿ, ಸಂಸದರಾದ Jagadish Shettar, ಕೆಎಲ್ಇಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮಹಾಂತೇಶ್ ಕವಟಗಿಮಠ್, ಇನ್ನುಳಿದ ಗಣ್ಯರು ಮಾಲಾರ್ಪಣೆಯನ್ನ ಮಾಡಿ ಷಟಸ್ಥಳ ಧ್ವಜಾರೋಹಣವನ್ನು ಮಾಡಿ ಬೈಕ್ ರ್ಯಾಲಿಗೆ ಚಾಲನೆಯನ್ನ ನೀಡಿದ್ರು. ಸಂಸದ Jagadish Shettar ಅವರು ಇಡೀ ರಾಜ್ಯದಲ್ಲಿ ಬಸವ ಜಯಂತಿಯನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಬೆಳಗಾವಿಯಲ್ಲಿಯೂ ಅತಿ ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಮೂವತ್ತರಂದು ನಡೆಯಲಿರುವ Basava Jayanti ಪೂರಕವಾಗಿ ಇಂದು ಬೆಳಗಾವಿಯ ನಗರದಲ್ಲಿ ಬೈಕ್ ರ್ಯಾಲಿಯನ್ನ ನಡೆಸಲಾಗುತ್ತಿದೆ. ಸಾವಿರಾರು ಜನರು ಇದರಲ್ಲಿ ಭಾಗಿಯಾಗಿ ಸಮಾಜಕ್ಕೆ ಬಸವ ಸಂದೇಶವನ್ನ ನೀಡಲಾಗುತ್ತಿದೆ ಎಂದರು.
ಬಸವ ಜಯಂತಿಯ ಉತ್ಸವ ಈ ಸಲ ಇಡೀ ರಾಜ್ಯದಲ್ಲಿ ಬಹಳ ಅದ್ದೂರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ನಾನು ನಿನ್ನೆ ಮೊನ್ನೆ ಗುಲ್ಬರ್ಗ ನಗರದಲ್ಲಿದ್ದೆ, ಒಂದು ಮದುವೆ ಕಾರ್ಯಕ್ರಮ ಹೋಗಿದ್ದೆ. ಅಲ್ಲಿ ಸಮಾಜದ ಹಿರಿಯರೆಲ್ಲರೂ ಬಂದಿದ್ರು, ನಾಗರಿಕರು ಬಂದಿದ್ರು. ಅವರು ಹೇಳ್ತಾ ಇದ್ರು ಗುಲ್ಬರ್ಗದಲ್ಲಿ ಸಹಿತ ಬಹಳ ದೊಡ್ಡ ಪ್ರಮಾಣದಲ್ಲಿ Basava Jayanti ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅದೇ ರೀತಿ ಬೆಳಗಾವಿಯಲ್ಲಿ ಎಲ್ಲ ಸಂಘಟನೆಗಳು, ಬೇರೆ ಬೇರೆ ರೀತಿಯ ಎಲ್ಲ ಸಂಘಟನೆಗಳು ಸಹಿತ ಇವತ್ತು ಎಲ್ಲರೂ ಒಗ್ಗಟ್ಟು ಕೂಡಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ Basava Jayanti ಕಾರ್ಯಕ್ರಮ ಬೆಳಗಾವಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಇವತ್ತು ಅದಕ್ಕೆ ಪೂರಕವಾಗಿ ಮೂವತ್ತನೇ ತಾರೀಕಿಗೆ Basava Jayanti ಕಾರ್ಯಕ್ರಮ ಪೂರಕವಾಗಿ ಇವತ್ತು ಬೃಹತ್ವಾದಂತ ಬೈಕ್ ರ್ಯಾಲಿಯನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಇದರಲ್ಲಿ ಬಹಳಷ್ಟು ಜನ ಜನಸಾಮಾನ್ಯರು ಭಾಗವಹಿಸಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಬಸವ ಸಂದೇಶವನ್ನ, ಶರಣರ ಸಂದೇಶವನ್ನ ಕಳಿಸುವಂತದ್ದು, ನೀಡುವಂತ ಸಮಾಜಕ್ಕೆ ನೀಡುವಂತ ಕೆಲಸ ಈ ರ್ಯಾಲಿ ಮುಖಾಂತರ ಆಗ್ತಾ ಇದೆ.
ಸರ್, ಈಗ ಕೂಡಲ ಸಂಗಮದಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ದೊಡ್ಡ.
ಮುಂದುವರೆದು ಮಾತನಾಡಿದ ಅವರು, ಬಸವ ಮತ್ತು ಶರಣರ ವಚನಗಳನ್ನು ಸಮಾಜಕ್ಕೆ ತಿಳಿಸಿ ಪರಿವರ್ತನೆಯನ್ನು ತರಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣರು ಸಮಾನತೆಯ ಬೀಜವನ್ನ ಬಿತ್ತಿದ್ರು. ರಾಜ್ಯದ ಸರ್ಕಾರವಾಗಲಿ ಬೇರೆ ಸಂಘಟನೆಗಳೇ ಆಗಲಿ ಬಸವ ಜಯಂತಿನ ಆಚರಿಸಿದ್ರು ಸ್ವಾಗತ. ಲೋಕಸಭೆಯಲ್ಲಿಯೂ ಬಸವೇಶ್ವರರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಆಂಗ್ಲ ಸೇರಿದಂತೆ ವಿವಿಧ ಭಾಷೆಗಳಲ್ಲಿ ವಚನ ಸಾಹಿತ್ಯವನ್ನ ಭಾಷಾಂತರಿಸುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಿಳಿಸಬೇಕಾಗಿದೆ ಎಂದರು. Jagajyoti Basaveshwara ವೃತ್ತದಿಂದ ಆರಂಭಗೊಂಡ ಬೈಕ್ ರ್ಯಾಲಿಯು RPD Corner, ಗೊಮಟೇಶ್ ರಸ್ತೆ, ಶಾಪೂರ್, ವಡ್ಗಾಂವ್, ಶ್ರೀ ಕಪಿಲೇಶ್ವರ ಮೇಲ್ಸೇತುವೆ, ಖಡೆ ಬಜಾರ್, ಲಿಂಗರಾಜ್ ಅರಸ ಕಾಲೇಜ್ ರಸ್ತೆ, ರಾಣಿ ಚೆನ್ನಮ್ಮ ವೃತ್ತದ ಮಾರ್ಗವಾಗಿ ಮಾಂತೇಶ್ ನಗರದಲ್ಲಿ ಸಂಚರಿಸಿ ರಾಮತೀರ್ಥ ನಗರಕ್ಕೆ ತಲುಪಿ ಕೊನೆಗೊಂಡಿತು.
ಈ ಸಂದರ್ಭದಲ್ಲಿ ಲಿಂಗಾಯತ್ ಸಮಾಜದ ಪ್ರಮುಖರಾದ ಬಸವರಾಜ್ ರೊಟ್ಟೆ, ಶಂಕರ್ ಗೂಡ್ಸ್, ರತ್ನಪ್ರಭಾ ಬೆಲ್ಲದ್, ಇನ್ನುಳಿದ ಬಸವ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Sankalp Shinde, K M M Kannada news, Belagavi.